ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಿಂದ ವಂಚಿತವಾಗಬಾರದು. ಕಾರಣ ಮಕ್ಕಳ ಭವಿಷ್ಯವನ್ನೇ ಬದಲಿಸುವ ಶಕ್ತಿಯನ್ನು ವಿದ್ಯೆ ಹೊಂದಿದೆ. ಹಾಗಾಗಿ ನಮ್ಮ ಸಂಸ್ಥೆ ಸಿಎಸ್ಆರ್ ಅನುದಾನದಡಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಲವು ಯೋಜನೆ ರೂಪಿಸಿದೆ ಎಂದು ವೋಲ್ವೋ ಸಂಸ್ಥೆಯ ನಿರ್ದೇಶಕ ಸಿಎಸ್ಆರ್ ರಾವ್ ಹೇಳಿದರು. ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದ ಅಂಬಿಕಾ ವಿದ್ಯಾಶಾಲೆಗೆ ಸಿಎಸ್ಆರ್ ಅನುದಾನದಲ್ಲಿ ನಿರ್ಮಾಣ ಮಾಡಿಕೊಟ್ಟ ವಿಜ್ಞಾನ ಮತ್ತು ಗಣಿತ ಪ್ರಯೋಗಾಲಯವನ್ನು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ಮಕ್ಕಳಿಗೆ ವಿಜ್ಞಾನ ಮತ್ತು ಗಣಿತ ವಿಷಯಗಳು ಕಷ್ಟಕರ ಎಂದು ಭಾವಿಸಿರುತ್ತಾರೆ. ಆದರೆ ನಮ್ಮ ಸಂಸ್ಥೆ ಈ ವಿಷಯಗಳನ್ನು ಸುಲಭಗೊಳಿಸುವ ಉದ್ದೇಶದಿಂದ ಮಕ್ಕಳಿಗಾಗಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಮಾಡೆಲ್ಗಳನ್ನು ನೀಡಿದ್ದು, ಅದರಿಂದ ವಿದ್ಯಾರ್ಥಿಗಳು ಸುಲಭವಾಗಿ ವಿಷಯವನ್ನು ಅರ್ಥೈಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು.
So anybody uh, knows the full form of STEM? Science, Technology, Engineering, Mathematics, Mini Science Center. Okay, so why do we need this science center? It's very important that you understand all the concepts which are taught in the classroom. See, your teachers are doing excellent job. They teach about all the concepts in mathematics and science. So it is important that for you students to have some kind of hands-on learning. So there is uh, very important to have a practical orientation for the science. Because many of you think that science and maths are tough subjects, right? See, when we read those su- uh, subjects in the classroom, in order to understand in a good way, so these models, there are eighty different science and mathematics models which we have installed in the mini science center. So these will explain you close to around a hundred and fifty concepts pertaining to mathematics, biology, physics and all. So what from Volvo Group side, we want all of you, you know, to have these science subjects, because science have lot, lot of better prospects when you, uh, you know, take up your further studies, right?
ಬಳಿಕ ಮಾತನಾಡಿದ ಕ್ಷೇತ್ರ ಸಮನ್ವಯಾಧಿಕಾರಿ ಯಾದವರಾಜ್, ಸಾಮಾನ್ಯವಾಗಿ ಯಾವುದೇ ಒಂದು ಸಂಸ್ಥೆ ತನ್ನ ಲಾಭಾಂಶದಲ್ಲಿ ಇಂತಿಷ್ಟು ಅನುದಾನವನ್ನು ಸರ್ಕಾರಕ್ಕೆ ನೀಡುವ ಮೂಲಕ ಸುಮ್ಮನಾಗಿ ಬಿಡುತ್ತಾರೆ. ಆದರೆ ಈ ವೋಲ್ವೋ ಸಂಸ್ಥೆಯ ನಿರ್ದೇಶಕರು ಅನುದಾನವನ್ನು ನೀಡಿದ್ದಷ್ಟೇ ಅಲ್ಲದೆ ಓರ್ವ ಶಿಕ್ಷಕರ ಜವಾಬ್ದಾರಿ ಏನೆಂಬುದನ್ನು ಪಾಠ ಮಾಡುವ ಮೂಲಕ ತೋರಿಸಿಕೊಟ್ಟಿದ್ದಾರೆ. ವಿಜ್ಞಾನ ಮತ್ತು ಗಣಿತ ಕಷ್ಟಕರ ವಿಷಯ ಅಂತ ತಿಳಿದುಕೊಳ್ಳುತ್ತೇವೆ. ಅದನ್ನು ಪ್ರಯೋಗಗಳ ಮೂಲಕ ವಿದ್ಯಾರ್ಥಿಗಳಿಗೆ ತೋರಿಸಿಕೊಟ್ಟರೆ ಮಕ್ಕಳಿಗೆ ಹೆಚ್ಚು ಅನುಕೂಲವಾಗುತ್ತದೆ ಎಂದರು.
ಒಂದು ಕಾರ್ಪೊರೇಟ್ ಸಂಸ್ಥೆ ಸಾಮಾಜಿಕ ಸಹಭಾಗಿತ್ವ ಯೋಜನೆಯಡಿ C S R social corporate socio responsible ಯೋಜನೆಯಡಿ ಆ, ಸಾಮಾಜಿಕ ಉಪಯೋಗ ಕೆಲಸಗಳನ್ನು ನಿರ್ವಹಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ತಮ್ಮಲ್ಲಿ ಬಂದಂತಹ ಲಾಭಾಂಶದಲ್ಲಿ ಸಾಮಾಜಿಕವಾಗಿ ಏನಾದರೂ ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದು ಸ- ಉದ್ದೇಶವನ್ನು ಇಟ್ಕೊಂಡಿರುತ್ತೆ. ಒಂದು ಸಂಸ್ಥೆ ತನ್ನ ಲಾಭಾಂಶದಲ್ಲಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಜವಾಬ್ದಾರಿಯುತವಾಗಿ ನಿರ್ವಹಿಸುತ್ತೆ. ಆದ್ರೆ ನಾನಿಲ್ಲಿ ಕಂಡಂತ ಒಂದು ವಿಚಾರ ಅಂದ್ರೆ, ಜಿ ವಿ ರಾವ್ ಸರ್ ಅವರು ತುಂಬಾ ಚೆನ್ನಾಗಿ ಆ, ಮಕ್ಕಳಿಗೆ ಹೇಗೆ ನಾವು ಸೈನ್ಸ್ ಲ್ಯಾಬ್ ಅನ್ನ ಬಳಸ್ಕೋಬೇಕು ಅನ್ನೋ ಒಂದು ಟೀಚಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ ಅವರು. ಒಬ್ಬ ಟೀಚರ್ ಆಗಿ ಹೇಗೆ ಅವರು ಮಕ್ಕಳಿಗೆ ತಿಳಿಸ್ಕೊಡ್ಬೋದೋ ಅಷ್ಟು ಚೆನ್ನಾಗಿ ಈ ವಿಷಯವನ್ನ ಅವರು ತಿಳಿಸ್ಕೊಟ್ರು. ನಾವು ಶಿಕ್ಷಕರು ಕೂಡ ಅದನ್ನ ಸದುಪಯೋಗ ಪಡಿಸ್ಕೊಂಡು ಈ ಸೈನ್ಸ್ ಲ್ಯಾಬ್ ಅನ್ನ ಮಕ್ಕಳಿಗೆ ಚೆನ್ನಾಗಿ ಬಳಸ್ಕೊಳ್ಬೇಕು ಅಂತ ಹೇಳಿ ಬಳಸ್ಕೊ ಬಯಸ್ತೇನೆ.
ಎಸ್ಟಿಜೆಜೆಪಿ ಸಂಘದ ಕಾರ್ಯದರ್ಶಿ ಬಬನ್ ಮಾತನಾಡಿ, ಸಾಮಾನ್ಯವಾಗಿ ಸಿಎಸ್ಆರ್ ಅನುದಾನ ಸರ್ಕಾರಿ ಶಾಲೆಗಳಿಗೆ ಅಥವಾ ಸರ್ಕಾರದ ಮೂಲಕ ಸಾರ್ವಜನಿಕರ ಅನುಕೂಲಕ್ಕೆ ಬಳಸಿಕೊಳ್ಳಲಾಗುತ್ತದೆ. ಆದರೆ ನಮ್ಮ ಸಂಸ್ಥೆಯ ಧ್ಯೇಯೋದ್ದೇಶಗಳನ್ನು ಮನಗಂಡ ಸಿಎಸ್ಆರ್ ರಾವ್ ತಮ್ಮ ಸಂಸ್ಥೆಯ ಮೂಲಕ ನಮ್ಮ ಈ ಅನುದಾನಿತ ಶಾಲೆಗೆ ಸುಮಾರು ಆರು ಲಕ್ಷ ರುಗಳ ವಿಜ್ಞಾನ ಮತ್ತು ಗಣಿತ ಪ್ರಯೋಗಾಲಯವನ್ನು ನಿರ್ಮಾಣ ಮಾಡಿಕೊಟ್ಟಿರುವುದು ತುಂಬಾ ಸಂತೋಷಕರ ವಿಷಯ ಎಂದರು.
ಅನಂತ್ ಅವರು ನಮಗೆ ಜಿ ವಿ ರಾವ್ ಅವರ ಪರಿಚಯನ ಮಾಡಿಕೊಡ್ತಾರೆ. ಸೊ ಜಿ ವಿ ರಾವ್ ಸರ್ ನಂತರ ನಮ್ಮದು ಜಿ ವಿ ರಾವ್ ಸರ್ದು ಕಮ್ಯುನಿಕೇಶನ್ ಪ್ರೋಸೆಸ್ ಸ್ಟಾರ್ಟ್ ಆಗ್ತದೆ. ಸರ್, ನಮ್ಮದು ಇಲ್ಲಿ ಅಂಬಿಕಾ ಪ್ರಾಥಮಿಕ ಶಾಲೆ ಇದೆ, ಆಮೇಲೆ ನಮ್ಮಲ್ಲಿ ಆ, ಅಂಬಿಕಾ ಆಂಗ್ಲ ಮಾಧ್ಯಮ ಶಾಲೆ ಇದೆ, ಎಸ್ ಎನ್ ಪ್ರೌಢಶಾಲೆ ಇದೆ, ಎಸ್ ಎನ್ ಹೈಸ್ಕೂಲ್ ಇದೆ, ನರ್ಸಿಂಗ್ ಕಾಲೇಜ್ ಇದೆ, ಪ್ಯಾರಾಮೆಡಿಕಲ್ ಇದೆ, ಇಂಜಿನಿಯರಿಂಗ್ ಇದೆ, ಡಿಪ್ಲೊಮಾ ಇದೆ. ಈ ಎಲ್ಲ ಇನ್ಫಾರ್ಮೇಷನ್ಗಳನ್ನು ಅವ್ರಿಗೆ ಕೊಟ್ಟು ಇದು ಮಾಡಿದಾಗ ಸರ್ ಹೇಳಿದ್ರು, ಇಲ್ಲ ನಮ್ಮಲ್ಲಿ ಒಂದು ಸ್ಟೆಮ್ ಲ್ಯಾಬ್ ಅಂತ ಒಂದು ಪ್ರೊಸೆಸ್ ಬರ್ತದೆ, ಅದನ್ನ ನಾವು ನಿಮ್ಮಲ್ಲಿ ತರೋಣ, ನಾವು ಅಂಬಿಕಾ ಸ್ಕೂಲ್ ನೋಡೋಣ ನಡೀರಿ ಅಂತೇಳಿ ಅವರು ಒಂದು ಅರ್ಜೆಂಟಲ್ಲಿ ಇದ್ರೂ ಕೂಡ ಹತ್ತು ನಿಮಿಷ ಬಂದು ಇಲ್ಲಿ ವಿಸಿಟ್ ಮಾಡಿ, ಆಮೇಲೆ ಸರೋಜಾ ಮೇಡಮ್ ಎಚ್ ಎಂ ಅವ್ರಿಗೆಲ್ಲ ಭೇಟಿ ಮಾಡಿ ಸ್ಕೂಲ್ ಬಗ್ಗೆ ಎಲ್ಲ ತಿಳ್ಕೊಂಡು ಇಮಿಡಿಯೇಟ್ಲಿ ಹೋಗಿ ಹೋಗಿ ಒಂದು ವಾರದಲ್ಲಿನೇ ನಮ್ಮ ಲ್ಯಾಬ್ ಡೀಟೇಲ್ಸ್ ಅದು ಸಪ್ರೇಟ್, ಅದಕ್ಕೆ ಇಷ್ಟು ಸ್ಕ್ವೇರ್ ಫೀಟ್ ಜಾಗ ಬೇಕಾಗಂತ ಇರುತ್ತೆ ಲ್ಯಾಬ್ಗೆ, ಆ ಜಾಗದ ಬಗ್ಗೆ ಎಲ್ಲ ಫೋಟೋಸ್ಗಳನ್ನ ತೆಗೆದುಕೊಂಡು, ಮೆಜರ್ಮೆಂಟ್ ತೆಗೆದುಕೊಂಡು, ಪ್ಲಾನ್ ತೆಗೆದುಕೊಂಡು ಅಲ್ಲಿ ಇಮಿಡಿಯೇಟ್ಲಿ ಅವರು ಟೀಮನ್ನು ಕಳಿಸಿ ಇಲ್ಲಿಗೆ ಎಲ್ಲ ಚೆಕ್ ಮಾಡಿಸಿ ರೆಡಿ ಮಾಡಿಸಿ ನಮಗೆ ಆರು ಲಕ್ಷ ರೂಪಾಯಿಯ ಒಂದು ಸ್ಟೆಮ್ ಲ್ಯಾಬನ್ನು ವಿದ್ಯಾರ್ಥಿ ಮಿತ್ರರಿಗೆ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ಮಿತ್ರರಿಗೆ ಒಂದು ರೆಡಿ ಮಾಡಿಸಿ ಕೊಟ್ಟಿದ್ದಾರೆ. ಅದರ ಇವತ್ತಿನ ಈ ಉದ್ಘಾಟನಾ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಮಕ್ಕಳಿಗೆ ಅದು ಒಂದು ನಿಮಗೆ ಅದರ ಲಾಭವನ್ನು ತೆಗೆದುಕೊಳ್ಬೇಕು. ನಾವು ಒಂದು ನಾಲ್ಕೂವರೆ ಲಕ್ಷ ರೂಪಾಯಿಯ ಎಂಬತ್ನಾಲ್ಕು ಪ್ರಯೋಗ ವಸ್ತುಗಳನ್ನ ನಮಗೆ ಕೊಟ್ಟಿದ್ದಾರೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಬ್ಬು ಮಾತನಾಡಿ, ಇಂದು ಶ್ರವಣಬೆಳಗೊಳದ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿದ್ದೇನೆ ಎಂದರೆ ಅದಕ್ಕೆ ಕಾರಣ ಈ ಅಂಬಿಕಾ ಶಾಲೆ. ಸಂಸ್ಕೃತಿ, ಸಂಪ್ರದಾಯ, ಶಿಸ್ತು, ಸಮಯದ ಜೊತೆ ಉತ್ತಮ ಶಿಕ್ಷಣ ಕೊಡುವಲ್ಲಿ ಕಳೆದ ನಲವತ್ಮೂರು ವರ್ಷದಿಂದ ಶ್ರಮಿಸುವ ಜೊತೆಗೆ ಈ ಸಂಸ್ಥೆ ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಬಂದಿದೆ. ಅದನ್ನು ಮುಂದುವರೆಸಿಕೊಂಡು ಹೋಗಲಿ ಎಂದರು. ಇದೇ ವೇಳೆ ಶಾಲೆಯ ಶಿಕ್ಷಕಿ ಸರೋಜ ಎನ್ ಶೆಟ್ಟಿ ಮಾತನಾಡಿ, ವೋಲ್ವಾ ಸಂಸ್ಥೆಯಿಂದ ಶಾಲೆಗೆ ಸುಮಾರು ಎಂಬತ್ತಕ್ಕೂ ಅಧಿಕ ಪ್ರಯೋಗಾಲಯದ ಸಾಮಗ್ರಿಗಳನ್ನು ನೀಡಿದ್ದು, ಇದನ್ನು ನಾವು ಒಳ್ಳೆಯ ರೀತಿಯಲ್ಲಿ ಸದುಪಯೋಗಪಡಿಸಿಕೊಳ್ಳಲಾಗುವುದು ಎಂದರು.
ಸರ್, ವೋಲ್ವೋ ಕಂಪ್ನಿ ಕಡೆಯಿಂದ ಸ್ಟೆಮ್ ಅಂತ ಹೇಳ್ಕೊಂಡು ಒಂದು ಜಿ ವಿ ರಾವ್ ಅಂತ ಹೇಳ್ಕೊಂಡು ಅವರು G S C S R fund ಇಂದ ನಮ್ಮ ಶಾಲೆಗೆ ಸೈನ್ಸ್ ಮತ್ತೆ ಮ್ಯಾಥ್ಸ್ ಲ್ಯಾಬ್ ಅನ್ನ ಕೊಟ್ಟಿದ್ದಾರೆ. ತುಂಬಾ ಸಂತೋಷ. ಎಂಬತ್ತು ಪ್ರಾಡಕ್ಟ್ ಗಳನ್ನು ಕೊಟ್ಟಿದ್ದಾರೆ. ನಮ್ಮ ಶಾಲೆಗೆ ಬರುವಂತ ಮಕ್ಕಳೆಲ್ಲ ತೀರಾ ಬಡ ಮಕ್ಕಳಾಗಿರ್ತಾರೆ, ಗ್ರಾಮೀಣ ಪ್ರದೇಶದ ಮಕ್ಕಳಾಗಿರ್ತಾರೆ. ಅವ್ರು ಕೊಟ್ಟಿದ್ದನ್ನ ಒಳ್ಳೆ ರೀತಿಯಿಂದ ನಾವು ಬಳಸ್ಕೊಂಡು ಶಾಲೆಗೆ, ಸಂಸ್ಥೆಗೆ, ನಮ್ಮ ಮಕ್ಕಳಿಗೆ ಒಳ್ಳೆ ಹೆಸರು ಬರುವ ಹಾಗೆ ಮಾಡ್ತೀವಿ. ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಕ್ಕಳಿಗೊಂದು ಉತ್ತಮ ಶಿಕ್ಷಣ, ಚಟುವಟಿಕೆ ಮೂಲಕ ಒಳ್ಳೆ ಶಿಕ್ಷಣ ಕೊಡೋಣ ಅಂತ ಉದ್ದೇಶದಿಂದ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅದಕ್ಕೆ ಹೋ ಕೊಟ್ಟು ಅವ್ರು ನಮ್ಗೆ ಇದನ್ನೆಲ್ಲ ಕೊಡ್ಸಿದ್ದಾರೆ. ಖಂಡಿತ ಸರ್, ನಮ್ಗೆ ಗೌರ್ಮೆಂಟ್ ಇಂದ ಯಾವುದೇ ಸೌಲಭ್ಯಗಳು ಇರಲ್ಲ. ಹಾಗೆ ನಾವ್ ಈ ತರ ಹೀಗೆ ಕಂಪ್ನಿಗಳಿಂದ ಸಿ ಎಸ್ ಆರ್ ಫಂಡ್ ಅಂತ ಇರುತ್ತೆ, ಯಾವ್ದು ಸ್ಕೂಲ್ಗಳಿಗೆ ಅಥವಾ ಆ ಇದು ಮಾಡ್ತಾರೆ ಅಂತ ಹೇಳ್ಕೊಂಡು ನೋಡ್ಬಿಟ್ಟು ಅಂತವ್ರನ್ನ ನಾವು ಕಲೆಕ್ಟ್ ಮಾಡ್ಬಿಟ್ಟು ಸರ್, ಎಲ್ಲರೂ ಇದೇ ತರ ಶ್ರಮ ಪಟ್ರೆ ಎಲ್ಲ ಮಕ್ಕಳು ಜಾಸ್ತಿ ಒಂದು ಒಳ್ಳೆ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಲಿಕ್ಕೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಶಿಕ್ಷಕರ ಶ್ರಮ ಬಹಳ ಮುಖ್ಯ. ಮುಖ್ಯ ಶಿಕ್ಷಕರ ಹಾಗೂ ಶಿಕ್ಷಕರ ಶ್ರಮ ಬ- ಶ್ರಮ ಬಹಳ ಮುಖ್ಯ ಅಂತ ಈ ಮೂಲಕ ತಿಳಿಸ್ತೇನೆ.
ಎಷ್ಟು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ? ಯಾರಿಗೆಲ್ಲ ಅನುಕೂಲ?
ಸರ್, ಇಲ್ಲಿ ಒನ್ ಟು ಟೆಂತ್ ವರೆಗೂ ಇದೆ. ಎಲ್ ಕೆ ಜಿಯಿಂದ ಟೆಂತ್ ವರೆಗೂ ಇದೆ. ಸಾಮಾನ್ಯ ಒಂದ್ ಸಾವಿರದ ನಾನ್ನೂರು ಮಕ್ಕಳು ಬರ್ತಾರೆ. ಪ್ರಿ ಕೆ ಜಿಯಿಂದ ಅಪ್ ಟು ಟೆಂತ್ ವರೆಗೂ ಕನ್ನಡ ಮೀಡಿಯಂ, ಇಂಗ್ಲಿಷ್ ಮೀಡಿಯಂ ಎರಡು ವಿಭಾಗ ಇದೆ. ಹಾಗಾಗಿ ಐದರಿಂದ ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಈ ನಾಲ್ಕು ತರಗತಿಗೂ ಐದು ತರಗತಿಗೂ ಇದು ಅನುಕೂಲ ಆಗುತ್ತೆ ಸರ್.
ಕಾರ್ಯಕ್ರಮಕ್ಕೂ ಮುನ್ನ ಶಾಲೆಯ ಆಡಳಿತ ಮಂಡಳಿ ಮತ್ತು ವೋಲ್ವಾ ಸಂಸ್ಥೆಯ ಪದಾಧಿಕಾರಿಗಳು ಶ್ರೀಮಠದ ಪೀಠಾಧಿಪತಿ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಆಶೀರ್ವಾದ ಪಡೆದರು. ಕಾರ್ಯಕ್ರಮದ ಮಧ್ಯೆ ಶಾಲೆಗೆ ಅನುದಾನ ನೀಡಿದ ವೋಲ್ವೋ ಸಂಸ್ಥೆಯ ನಿರ್ದೇಶಕರನ್ನೊಳಗೊಂಡಂತೆ ವೇದಿಕೆಯ ಗಣ್ಯರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ಪ್ರಯೋಗಾಲಯದಲ್ಲಿ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದ ಮೂರು ತಂಡಗಳಿಗೆ ವೋಲ್ವೋ ಸಂಸ್ಥೆಯ ನಿರ್ದೇಶಕ ಸಿಎಸ್ ರಾವ್ ಬಹುಮಾನ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಸಹಶಿಕ್ಷಕಿ ಪವಿತ್ರ ಕಾರ್ಯಕ್ರಮವನ್ನು ನಿರೂಪಿಸಿದರು. ಆಶಾರಾಣಿ ಗಣ್ಯರನ್ನು ಸ್ವಾಗತಿಸಿದರು. ಸಹಶಿಕ್ಷಕಿ ದಿವ್ಯಾ ಎಲ್ಲರನ್ನೂ ವಂದಿಸಿದರು. ಮಹಾಲಕ್ಷ್ಮಿ ಪ್ರಯೋಗಾಲಯದ ಬಗ್ಗೆ ಸಮಗ್ರವಾಗಿ ವಿವರಿಸಿದರು. ಕಾರ್ಯಕ್ರಮದಲ್ಲಿ ಅಂಬಿಕಾ ಶಾಲೆಯ ಶಿಕ್ಷಕರು, ಹಳೆ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.